ಹಾಯ್ ಎಲ್ರಿಗೂ ನಮಸ್ಕಾರ, welcome back to Raj Nandini Kannada vlogs. ಇವಾಗ ಎಲ್ಲ ಕಡೆ ತುಂಬ ಚೆನ್ನಾಗಿ ವೈರಲ್ ಆಗ್ತಾ ಇದೆ ಖುಷ್ಬು ಮೇಡಮ್ ಹೇಳ್ಕೊಟ್ಟಿರುವಂತಹ ಸ್ಕಿನ್ ಕೇರ್ ಆಯಿಲ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಕೂಡ ನಾನು ಅದನ್ನು ಮನೇಲಿ ಮಾಡಿಕೊಂಡು ಟ್ರೈ ಮಾಡಿ ಅದ್ರದ್ದು ಆನೆಸ್ಟ್ ರಿವ್ಯೂನ ಕೊಡಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ, ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಿ. ಆಲಿವ್ ಆಯಿಲ್ ತೊಗೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ತೀನಿ. ಆಲ್ಮಂಡ್ ಆಯಿಲು ಕೂಡ ಹಾಕೋತಾ ಇದ್ದೀನಿ. ಸ್ವಲ್ಪ ಕ್ಯಾರೆಟ್ ತುರಿ ತೊಗೊಂಡಿದ್ದೀನಿ, ಸ್ವಲ್ಪ ಬೀಟ್ರೋಟನ್ನ ತುರಿದಿಟ್ಕೊಂಡಿದ್ದೀನಿ, ಎರಡನ್ನೂ ಕೂಡ ಸೇರಿಸ್ಕೋತೀನಿ. ಆರೆಂಜ್ ಸಿಪ್ಪೆನ ಹಾಕೋತಾ ಇದ್ದೀನಿ, ಕಿತ್ಳೆಹಣ್ಣಿನ ಸಿಪ್ಪೆನ. ಹತ್ತು ನಿಮಿಷ ಇದು ಎಣ್ಣೆಲೇ ಫ್ರೈ ಆಗಲಿ. ಇದ್ರದ್ದು ಅಂಶ ಎಲ್ಲ ಎಣ್ಣೆಗೆ ಬಿಡಬೇಕು. ಆಲ್ರೆಡಿ ನೋಡಿ ಬಿಡ್ತಾ ಇದೆ, ಎಣ್ಣೆ ಕಲರೇ ಚೇಂಜ್ ಆಗ್ತಾ ಇದೆ. ತುಂಬ ಸೀದೋಗೋವರೆಗೂ ಮಾಡೋಕ್ಕೆ ಹೋಗ್ಬಾರ್ದು. ನೋಡಿ, ಈಗ ವಿಟಮಿನ್ ಇ ಕ್ಯಾಪ್ಸಲ್ನ ಹಾಕ್ತಾ ಇದ್ದೀನಿ. ಒಂದು ಐದರಿಂದ ಆರು ವಿಟಮಿನ್ ಇ ಕ್ಯಾಪ್ಸಲ್ನ ಹಾಕ್ತಾ ಇದ್ದೀನಿ. ವಿಟಮಿನ್ ಇ ಕ್ಯಾಪ್ಸಲ್ ಹಾಕಾದ್ಮೇಲೆ ಸತಿ ಹಿಂಗೆ ಮಿಕ್ಸ್ ಮಾಡಬೇಕು, ಎಲ್ಲ ಕಡೆ ಮಿಕ್ಸ್ ಆಗಲಿ ಅದು. ಈಗ ಮುಖಕ್ಕೆ ಈ ಆಯಿಲ್ನ ರೆಡಿ ಮಾಡ್ಕೊಂಡಿದ್ದೀನಿ, ಹಚ್ಕೊಳ್ಳೋಣ. ಫಸ್ಟು ಕೂದಲನ್ನೆಲ್ಲ ಕಟ್ಟೋಣ. ಆಲ್ರೆಡಿ ನಾನು ಮುಖ ತೊಳ್ಕೊಂಡೆ ವಿಡಿಯೋ ಮಾಡಿದ್ದು. ಮುಖದಲ್ಲಿ ಕ್ರೀಮು ಪೌಡ್ರು ಕೂಡ ಏನೂ ಹಾಕಿಲ್ಲ ನಾನು. ಪಿಂಪಲ್ಸ್ದೆಲ್ಲ ಕಲೆಗಳೆಲ್ಲ ಇದೆ, ಕಾಣಿಸ್ತಾ ಇದೆ ಅಲ್ವಾ? ನಾನು ಕೂಡ ಇದನ್ನು ಒಂದು ಹದಿನೈದು ದಿವಸ ಕಂಟಿನ್ಯೂಸ್ ಆಗಿ ಹಚ್ತೀನಿ, ಹೇಗೆ ಬರುತ್ತೆ ರಿಸಲ್ಟು ಅಂತ ಹೇಳ್ತೀನಿ. ಇವಾಗ ಏನು ಮಾಡ್ಕೊಂಡಿದ್ದೆ ಆಯಿಲು, ಇದನ್ನು ಹಚ್ಕೋತೀನಿ.
ಒಂದು ಐದು ನಿಮಿಷನಾದ್ರೂ ಮಸಾಜ್ ಮಾಡಬೇಕು. ಒಂದು ತ್ರೀ ಅವರ್ಸ್ ಅಥವಾ ಟೂ ಅವರ್ಸ್ ಆದ್ರೂ ಮುಖದಲ್ಲಿ ಎಣ್ಣೆ ಇರಲಿ, ಆಮೇಲೆ ಮುಖನ ವಾಶ್ ಮಾಡಬೇಕು. ತುಂಬ ಆಯಿಲ್ ಸ್ಕಿನ್ ಇರೋರು ಒಂದು ತ್ರೀ ಅವರ್ಸ್ ಇದ್ದರೆ ಸಾಕು ಮುಖದಲ್ಲಿ ಆಯಿಲು. ಇಲ್ಲ ನಮಗೆ ತುಂಬ ಡ್ರೈ ಸ್ಕಿನ್ ಇರೋರು ರಾತ್ರಿ ಹಚ್ಚಿ ಬೆಳಿಗ್ಗೆ ತೊಳೆದ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಬರ್ಬೋದು ಅಂದ್ಕೊಂಡಿದ್ದೀನಿ. ಹದಿನೈದು ದಿವಸ ಈ ಆಯಿಲ್ನ ಹಾಕಿ ಮಸಾಜ್ ಎಲ್ಲ ಮಾಡಿ ನನ್ನ ಮುಖ ಯಾವ ರೀತಿ ಆಗುತ್ತೆ, ಸ್ವಲ್ಪ ಗ್ಲೋ ಬರುತ್ತಾ ಅಥವಾ ಈ ಪಿಂಪಲ್ ಮಾರ್ಕ್ಸ್ ಎಲ್ಲ ಹೋಗಿ ಕ್ಲೀನ್ ಆಗುತ್ತಾ ಅಂತ ನೋಡೋಣ. ನಾನು ಇರೋ ನಿಜಾನ ಹೇಳ್ತೀನಿ ಹೇಗಾಗುತ್ತೆ ನನ್ನ ಮುಖ ಅಂತ. ನಾನು ಕೂಡ ಇದೇ ಫಸ್ಟ್ ಟೈಮು ಈ ಖುಷ್ಬು ಅವರ ಆಯಿಲ್ನ ಮಾಡ್ಕೊಂಡಿರೋದು. ನಾನು ಇವಾಗ ಒಂದು ಐದು ನಿಮಿಷಗಳ ಕಾಲ ಮಸಾಜ್ ಮಾಡ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ಆದಮೇಲೆ ಮುಖನ ವಾಶ್ ಮಾಡ್ಕೋತೀನಿ. ನಿಮ್ಮ ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. ಹೀಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.